ಸಂದೇಶ. ಇದೆಲ್ಲ ಆದ ನಂತರದಲ್ಲಿ ತಕ್ಕ ಮಟ್ಟಿಗೆ ತಹಬದಿಗೆ ಬಂದಿತ್ತು ಕುರ್ಚಿ ಕಲಹ. ಆದ್ರೆ ಯತೀಂದ್ರ ಸಿದ್ದರಾಮಯ್ಯನವರ ನಿನ್ನೆಯ ಹೇಳಿಕೆ ಇದೀಗ ಮತ್ತೊಮ್ಮೆ ಕುರ್ಚಿ ಕಾದಾಟದ ವಿಚಾರವನ್ನ ಬಡಿದೆಬ್ಬಿಸಿದೆ. ಕುರ್ಚಿ ಕುರುಕ್ಷೇತ್ರದಲ್ಲಿ ಮತ್ತೆ ಕಿಚ್ಚು ಹೊತ್ತಿಸಿದ್ದಾರೆ ಖುದ್ದು ಸಿಎಂ ಪುತ್ರ. 5 ವರ್ಷವೂ ನಮ್ಮಪ್ಪನೇ ಸಿಎಂ ಅಂತ ಹೇಳಿ ಎಂಎಲ್ಸಿ ಯತೀಂದ್ರ ನಿನ್ನೆ ಹೇಳಿಕೆಯನ್ನ ನೀಡಿದ್ರು. ಇದಕ್ಕೆ ಕಾಂಗ್ರೆಸ್ ಪಾಳೆಯ, ಅದರಲ್ಲೂ ಬಹಳ ಮುಖ್ಯವಾಗಿ ಡಿಕೆ ಶಿವಕುಮಾರ್ ಅವರ ಬಣದ ನಾಯಕರು ಉರಿದು ಕೆಂಡವಾಗ್ತಾ ಇದ್ದಾರೆ. ಡಾಕ್ಟರ್ ಯತೀಂದ್ರ ಅವರ ಹೇಳಿಕೆ ಸಂಚಲನಕ್ಕೆ ಕಾರಣವಾಗಿದೆ. ಅಧಿವೇಶನ ನಡೆಯುವ ಸಂದರ್ಭದಲ್ಲೇನೆ ಈ ರೀತಿಯಾದ ಹೇಳಿಕೆಯನ್ನ ಯತೀಂದ್ರ ಸಿದ್ದರಾಮಯ್ಯನವರು ಕೊಟ್ಟಿದ್ಯಾಕೆ? ಯತೀಂದ್ರ ಸಿದ್ದರಾಮಯ್ಯನವರೇ ಬೈ ಫ್ಲೋ ಈ ಮಾತನ್ನ ಹೇಳ್ಬಿಟ್ರ ಅಥವಾ ಬೈ ಫೋರ್ಸ್ ಅವ್ರ ಕೈಲಿ ಯಾರಾದ್ರೂ ಅಧಿವೇಶನದ ಸಂದರ್ಭದಲ್ಲೇ ಈ ಮಾತನ್ನ ಹೇಳುವಂತೆ ಮಾಡಿದ್ರ? ಈಗೊಂದು ಅನುಮಾನಕ್ಕೆ ಕಾರಣವಾಗ್ತಾ ಇದೆ ಈ ಹೇಳಿಕೆ. ಯತೀಂದ್ರ ಅವರು ನಿನ್ನೆ ಕೊಟ್ಟ ಹೇಳಿಕೆ ಏನು, ಅದಕ್ಕೆ ಇವತ್ತು ಕೊಟ್ಟ ಸ್ಪಷ್ಟನೆ ಏನು, ಅದೆರಡು ಮತ್ತೊಮ್ಮೆ ನಿಮ್ಮ ಮುಂದೆ.
ಬೆಳಗ್ಗೆನೆ ಮಾತಾಡಿದೀನಲ್ಲ, ಮತ್ತಿನ್ನೇನು?
ಸಿದ್ದರಾಮಯ್ಯ 5 ವರ್ಷ ಸಿಎಂ ಆಗಿರ್ತಾರೆ ಅಂತ ತಾವು ಇವತ್ತು ಮತ್ತೆ ಹೇಳಿಕೆಯನ್ನು ಕೊಟ್ಟಿದ್ರಿ.
ನಾ ಮೊದ್ಲಿಂದಾನು ಅದನ್ನ ಹೇಳ್ತೀನಿ, ಅದ್ರೊಳಗೇನು ಹೊಸದೇನಿಲ್ವಲ್ಲ. ನನಗೆ ಅನ್ಸೋದು ಆಸ್ ಆಫ್ ನಾವು ಯಾವುದೇ ಲೀಡರ್ಶಿಪ್ ಬದಲಾವಣೆ ಬಗ್ಗೆ ಇಲ್ಲ. ಸೊ ಹಾಗಾಗಿ ಅವ್ರು 5 ವರ್ಷ ಪೂರೈಸ್ತಾರೆ ಅನ್ನೋ ನಂಬಿಕೆ ಇದೆ ಅಂತ ಹೇಳಿದ್ದೀನಿ. ಹೈಕಮಾಂಡ್ ಹಲವಾರು ವಿಷಯಗಳಿಗೆ ಕರೀತಾರೆ, ಸೊ ಹೋಗಿ ಮಾತಾಡ್ಕೊಂಡ್ ಬರ್ತಾರೆ. ಈಗಿರೋ ಇಲ್ಲಿ ಏನ್ ಪರಿಸ್ಥಿತಿ ಅದನ್ನ ತಿಳಿಸ್ತಾರೆ.
5 ವರ್ಷ ಯಾವುದೇ ಬದಲಾವಣೆ ಇಲ್ಲ, ಬದಲಾವಣೆ ಇಲ್ಲ.
ನನಗೆ ನನ್ನ ಪ್ರಕಾರ ಆ ಬದಲಾವಣೆ ಆಗುತ್ತೆ
ಅಕಸ್ಮಾತ್ ಬದಲಾವಣೆಗೆ ಹೈಕಮಾಂಡ್ ಮುಂದಾದ್ರೆ ಏನಾಗ್ಬೋದು?
ಅಲ್ಲ. ಈಗಲೇ ಯಾತಕ್ಕೆ ಹಾಗಾಗ್ಬೋದು ಹೀಗಾಗ್ಬೋದು ಅಂತ ಯಾಕೆ ಇದ್ರ ಬಗ್ಗೆ ಯೋಚನೆ ಮಾಡ್ಬೇಕು? ಊಹಾಪೋಹಗಳ ಬಗ್ಗೆ ಈಗಾಗಲೇ ನಾವು ಅದ್ರ ಬಗ್ಗೆ ಕ್ರಿಯೆ ಅಲ್ಲ.
ಮೀಟಿಂಗ್ ಆಯ್ತು.
ಪ್ರತಿ ಬಾರಿ ಪ್ರತಿಯೊಬ್ರು ಏನಾದ್ರೂ ಹೇಳೋದಕ್ಕೆಲ್ಲ ನಾ ಪ್ರತಿಕ್ರಿಯೆ ಮಾಡ್ಕೊಂಡು ಕೂತ್ಕೊಳ್ಳೋದಕ್ಕಾಗಲ್ಲ. ನಾನು ಏನ್ ಹೇಳ್ಬೇಕು ಅಂತ ಹೇಳಾಗಿದೆ.
ಹೇಳ್ತಾ ಇರುವಂತದ್ದು ಅದಕ್ಕೆ
ಏನಾದ್ರೂ ಯಾರು ಏನಾದ್ರೂ ಹೇಳಿ, ಇದಕ್ಕೆ ಮತ್ತಿನ್ನೇನು ಪ್ರತಿಕ್ರಿಯೆ ಇಲ್ಲ.
ನಿಮಗೆ ಆಲ್ರೆಡಿ ಅಂತ ಹೇಳಿದ್ದಾರೆ.
ಯಾರು ಏನಾದ್ರೂ ಹೇಳಿ, ನಾನು ಹೇಳ್ಬೇಕಾಗಿ ನಾನು ಹೇಳಾಗಿದೆ, ಮತ್ತಿನ್ಯಾರಿಗೂ ಪ್ರತಿಕ್ರಿಯೆ ಕೊಡೋದಿಲ್ಲ.
ಸರ್, ಇವತ್ತಿನ CLP ನಾವು ಇದನ್ನ ಪ್ರಸ್ತಾಪ ಮಾಡ್ತೀವಿ, ಯಾರಾದ್ರೂ ಅಷ್ಟೇ MLCಗಳ ಮಾತಿಗೆ ಯಾಕೆ ಇಷ್ಟೊಂದು ಗಂಭೀರವಾಗಿ ತಗೋಬೇಕು ಅಂತ ಅವ್ರು ಹೇಳ್ತಿರೋದು.
ಆಯ್ತು, ಮಾತಾಡ್ಲಿ ಬಿಡಿ.
ಅದಕ್ಕೆ ತಾವು ಇದನ್ನ ಯಾವ ರೀತಿ ನೋಡ್ತೀರಿ?
ನಾ ಹೇಳಿದ್ನಲ್ಲ, ಏನ್ ಹೇಳ್ಬೇಕಾಗಿದೆ ಅದು ಹೇಳಾಗಿದೆ. ನಾ ಮತ್ತೆ ಯಾವುದಕ್ಕೂ ಪ್ರತಿಕ್ರಿಯೆ ಮಾಡೋದಿಲ್ಲ. Thank you, thank you, thank you. Usually CLP ಅದೆಲ್ಲ ಚರ್ಚೆ ಆಗೋದಿಲ್ಲ. CLP ಚರ್ಚೆ ಆಗೋ ವಿಷಯಗಳೇ ಬೇರೆ. ಅಲ್ಲಿ ಅಧಿವೇಶನ ಟೈಮಲ್ಲಿ ಆಗೋ CLP meeting ನಲ್ಲಿ ಅಧಿವೇಶನದಲ್ಲಿ ಯಾವ ವಿಚಾರಗಳನ್ನ ನಾವು ಚರ್ಚೆ ಮಾಡಬೇಕು, ಮತ್ತೆ ಪ್ರತಿಪಕ್ಷಗಳು ಏನಾದ್ರು ಟೀಕೆ ಮಾಡೋದಕ್ಕೆ ಯಾವ ರೀತಿ ಉತ್ತರ ಕೊಡಬೇಕು, ಅದ್ರ ಬಗ್ಗೆ ಚರ್ಚೆ ಆಗುತ್ತೆ. ನನ್ಗೆ ಗೊತ್ತಿರೋ ಹಾಗೆ ಚರ್ಚೆ ಮಾಡಿದ್ರೆ ನೋಡೋಣ.
ಅಲ್ಲ ಸರ್, ತಮ್ಮ ಹೇಳಿಕೆ ಈಗಲೂ ಭದ್ರವಾಗಿದ್ದೀರಿ ಸರ್?
ಹಾಗಾದ್ರೆ ನಾನು ಏನು ರೆಸ್ಪಾನ್ಸ್ ಮಾಡಲಿ, ಏನ್ ಹೇಳ್ಬೇಕು ಎಲ್ಲ ನಿನ್ನೆ ಹೇಳಾಗಿದೆ.
ಅಲ್ಲ, ತಮ್ಮ ಹೇಳಿಕೆ ಈಗಲೂ ಬದ್ಧವಾಗಿದ್ದೀರಾ ಅಂತ ಸರ್ ಹೇಳಿದ್ರಿ ಸರ್. ಆದ್ರೆ ಸರ್, ತಮಗೆ ನೋಟಿಸ್ ಕೊಡ್ಬೇಕು ಬಗ್ಗೆ ಮಾತಾಡ್ತಾ ಇದ್ದಾರೆ ಸರ್ ಬೇರೆ ಶಾಸಕರು.
ಸಂದೇಶ. ಇದೆಲ್ಲ ಆದ ನಂತರದಲ್ಲಿ ತಕ್ಕ ಮಟ್ಟಿಗೆ ತಹಬದಿಗೆ ಬಂದಿತ್ತು ಕುರ್ಚಿ ಕಲಹ. ಆದ್ರೆ ಯತೀಂದ್ರ ಸಿದ್ದರಾಮಯ್ಯನವರ ನಿನ್ನೆಯ ಹೇಳಿಕೆ ಇದೀಗ ಮತ್ತೊಮ್ಮೆ ಕುರ್ಚಿ ಕಾದಾಟದ ವಿಚಾರವನ್ನ ಬಡಿದೆಬ್ಬಿಸಿದೆ. ಕುರ್ಚಿ ಕುರುಕ್ಷೇತ್ರದಲ್ಲಿ ಮತ್ತೆ ಕಿಚ್ಚು ಹೊತ್ತಿಸಿದ್ದಾರೆ ಖುದ್ದು ಸಿಎಂ ಪುತ್ರ. 5 ವರ್ಷವೂ ನಮ್ಮಪ್ಪನೇ ಸಿಎಂ ಅಂತ ಹೇಳಿ ಎಂಎಲ್ಸಿ ಯತೀಂದ್ರ ನಿನ್ನೆ ಹೇಳಿಕೆಯನ್ನ ನೀಡಿದ್ರು. ಇದಕ್ಕೆ ಕಾಂಗ್ರೆಸ್ ಪಾಳೆಯ, ಅದರಲ್ಲೂ ಬಹಳ ಮುಖ್ಯವಾಗಿ ಡಿಕೆ ಶಿವಕುಮಾರ್ ಅವರ ಬಣದ ನಾಯಕರು ಉರಿದು ಕೆಂಡವಾಗ್ತಾ ಇದ್ದಾರೆ.
ಡಾಕ್ಟರ್ ಯತೀಂದ್ರ ಅವರ ಹೇಳಿಕೆ ಸಂಚಲನಕ್ಕೆ ಕಾರಣವಾಗಿದೆ. ಅಧಿವೇಶನ ನಡೆಯುವ ಸಂದರ್ಭದಲ್ಲೇನೆ ಈ ರೀತಿಯಾದ ಹೇಳಿಕೆಯನ್ನ ಯತೀಂದ್ರ ಸಿದ್ದರಾಮಯ್ಯನವರು ಕೊಟ್ಟಿದ್ಯಾಕೆ? ಯತೀಂದ್ರ ಸಿದ್ದರಾಮಯ್ಯನವರೇ ಬೈ ಫ್ಲೋ ಈ ಮಾತನ್ನ ಹೇಳ್ಬಿಟ್ರ ಅಥವಾ ಬೈ ಫೋರ್ಸ್ ಅವ್ರ ಕೈಲಿ ಯಾರಾದ್ರೂ ಅಧಿವೇಶನದ ಸಂದರ್ಭದಲ್ಲೇ ಈ ಮಾತನ್ನ ಹೇಳುವಂತೆ ಮಾಡಿದ್ರ? ಈಗೊಂದು ಅನುಮಾನಕ್ಕೆ ಕಾರಣವಾಗ್ತಾ ಇದೆ ಈ ಹೇಳಿಕೆ. ಯತೀಂದ್ರ ಅವರು ನಿನ್ನೆ ಕೊಟ್ಟ ಹೇಳಿಕೆ ಏನು, ಅದಕ್ಕೆ ಇವತ್ತು ಕೊಟ್ಟ ಸ್ಪಷ್ಟನೆ ಏನು, ಅದೆರಡು ಮತ್ತೊಮ್ಮೆ ನಿಮ್ಮ ಮುಂದೆ.
ಬೆಳಗ್ಗೆನೆ ಮಾತಾಡಿದೀನಲ್ಲ, ಮತ್ತಿನ್ನೇನು?
siddaramaiah 5 ವರ್ಷ ಸಿಎಂ ಆಗಿರ್ತಾರೆ ಅಂತ ತಾವು ಇವತ್ತು ಮತ್ತೆ ಹೇಳಿಕೆಯನ್ನು ಕೊಟ್ಟಿದ್ರಿ.
ನಾ ಮೊದ್ಲಿಂದಾನು ಅದನ್ನ ಹೇಳ್ತೀನಿ, ಅದ್ರೊಳಗೇನು ಹೊಸದೇನಿಲ್ವಲ್ಲ. ನನಗೆ ಅನ್ಸೋದು ಆಸ್ ಆಫ್ now ಯಾವುದೇ ಲೀಡರ್ಶಿಪ್ ಬದಲಾವಣೆ ಬಗ್ಗೆ ಇಲ್ಲ. ಸೊ ಹಾಗಾಗಿ ಅವ್ರು 5 ವರ್ಷ ಪೂರೈಸ್ತಾರೆ ಅನ್ನೋ ನಂಬಿಕೆ ಇದೆ ಅಂತ ಹೇಳಿದೆ. ಹೈಕಮಾಂಡ್ ಹಲವಾರು ವಿಷಯಗಳಿಗೆ ಕರೀತಾರೆ, ಸೊ ಹೋಗಿ ಮಾತಾಡ್ಕೊಂಡ್ ಬರ್ತಾರೆ. ಈಗಿರೋ ಇಲ್ಲಿ ಏನ್ ಪರಿಸ್ಥಿತಿ ಅದನ್ನ ತಿಳಿಸ್ತಾರೆ.
5 ವರ್ಷ ಬದಲಾವಣೆ ಇಲ್ಲ, ಬದಲಾವಣೆ ಇಲ್ಲ.
ನನಗೆ ನನ್ನ ಪ್ರಕಾರ ಆ ಬದಲಾವಣೆ ಆಗುತ್ತೆ.
ಅಕಸ್ಮಾತ್ ಬದಲಾವಣೆಗೆ ಹೈಕಮಾಂಡ್ ಮುಂದಾದ್ರೆ ಏನಾಗ್ಬೋದು?
ಅಲ್ಲ, ಈಗಲೇ ಯಾತಕ್ಕೆ ಹಾಗಾಗ್ಬೋದು ಹೀಗಾಗ್ಬೋದು ಅಂತ ಯಾಕೆ ಇದ್ರ ಬಗ್ಗೆ ಯೋಚನೆ ಮಾಡ್ಬೇಕು?
ಯಾಕಂದ್ರೆ ಒಂದು ಸಣ್ಣ
ಊಹಾಪೋಹಗಳ ಬಗ್ಗೆ ಈಗಾಗಲೇ ನಾವು ಅದ್ರ ಬಗ್ಗೆ ಕ್ರಿಯೆ
ಮೀಟಿಂಗ್ ಆಯ್ತು.
ಅದನ್ನ ಗಂಭೀರವಾಗಿ ತಗೊಳ್ಳುವಂತ ಅವಶ್ಯಕತೆ ಇಲ್ಲ
ಅಲ್ಲ, ಪ್ರತಿ ಬಾರಿ ಪ್ರತಿಯೊಬ್ರು ಏನಾದ್ರೂ ಹೇಳೋದಕ್ಕೆಲ್ಲ ನಾ ಪ್ರತಿಕ್ರಿಯೆ ಮಾಡ್ಕೊಂಡು ಕೂತ್ಕೊಳ್ಳೋದಕ್ಕಾಗಲ್ಲ. ನಾನು ಏನ್ ಹೇಳ್ಬೇಕು ಅಂದ್ರೆ ಹೇಳಾಗಿದೆ.
ಅಲ್ಲ ಸರ್. ಶಾಸಕರು ಹೇಳ್ತಾ ಇರುವಂತದ್ದು ಅದಕ್ಕೆ ಅವ್ರು ಹೇಳ್ತಾ ಸಿಎಂ ಪ್ರಸ್ತಾಪ ಹೇಳ್ತಿದ್ದಾರೆ.
ಏನೇ ಏನಾದ್ರೂ ಯಾರು ಏನಾದ್ರೂ ಹೇಳಿ, ಇದಕ್ಕೆ ಮತ್ತಿನ್ನೇನು ಪ್ರತಿಕ್ರಿಯೆ ಇಲ್ಲ. ಯಾರು ಏನಾದ್ರೂ ಹೇಳಿ, ನಾನು ಹೇಳ್ಬೇಕಾಗಿ ನಾನು ಹೇಳಾಗಿದೆ, ಮತ್ತಿನ್ಯಾರಿಗೂ ಪ್ರತಿಕ್ರಿಯೆ ಕೊಡೋದಿಲ್ಲ.
ಸರ್, ಇವತ್ತಿನ ಸಿಎಲ್ಪಿ ನಾವು ಇದನ್ನ ಪ್ರಸ್ತಾಪ ಮಾಡ್ತೀವಿ, ಯಾರಾದ್ರೂ ಅಷ್ಟೇ MLCಗಳ ಮಾತಿಗೆ ಯಾಕೆ ಇಷ್ಟೊಂದು ಗಂಭೀರವಾಗಿ ತಗೋಬೇಕು ಅಂತ ಅವ್ರು ಹೇಳ್ತಿರೋದು.
ಆಯ್ತು, ಮಾತಾಡ್ಲಿ ಬಿಡಿ.
ಅದಕ್ಕೆ ತಾವು ಇದನ್ನ ಯಾವ ರೀತಿ ನೋಡ್ತೀರಿ?
ನಾ ಹೇಳಿದ್ನಲ್ಲ, ಏನ್ ಹೇಳ್ಬೇಕಾಗಿದೆ ಅದು ಹೇಳಾಗಿದೆ. ನಾ ಮತ್ತೆ ಯಾವುದಕ್ಕೂ ಪ್ರತಿಕ್ರಿಯೆ ಮಾಡೋದಿಲ್ಲ. Thank you, thank you, thank you. Usually CLP ಅದೆಲ್ಲ ಚರ್ಚೆ ಆಗೋದಿಲ್ಲ. CLP ಚರ್ಚೆ ಆಗೋ ವಿಷಯಗಳೇ ಬೇರೆ. ಅಲ್ಲಿ ಅಧಿವೇಶನ ಟೈಮಲ್ಲಿ ಆಗೋ CLP meeting ನಲ್ಲಿ ಅಧಿವೇಶನದಲ್ಲಿ ಯಾವ ವಿಚಾರಗಳನ್ನ ನಾವು ಚರ್ಚೆ ಮಾಡಬೇಕು, ಮತ್ತೆ ಪ್ರತಿಪಕ್ಷಗಳು ಏನಾದ್ರು ಟೀಕೆ ಮಾಡೋದಕ್ಕೆ ಯಾವ ರೀತಿ ಉತ್ತರ ಕೊಡಬೇಕು, ಅದ್ರ ಬಗ್ಗೆ ಚರ್ಚೆ ಆಗುತ್ತೆ. ನನ್ಗೆ ಗೊತ್ತಿರೋ ಹಾಗೆ ಚರ್ಚೆ ಆದ್ರೆ ನೋಡೋಣ.
ಅಲ್ಲ ಸರ್, ತಮ್ಮ ಹೇಳಿಕೆ ಈಗಲೂ ಭದ್ರವಾಗಿದ್ದೀರಿ ಸರ್?
ಹಾಗಾದ್ರೆ
ಅಲ್ಲ, ತಮ್ಮ ಹೇಳಿಕೆ ಈಗಲೂ ಭದ್ರವಾಗಿದ್ದೀರಾ ಅಂತ ಸರ್
ಏನು ರೆಸ್ಪಾನ್ಸ್ ಮಾಡಲಿ, ಏನ್ ಹೇಳ್ಬೇಕು ಎಲ್ಲ ನೆನ್ನೆ ಹೇಳಾಗಿದೆ.
ಹೇಳಿದ್ರಿ ಸರ್. ಆದ್ರೆ ಸರ್, ತಮಗೆ ನೋಟಿಸ್ ಕೊಡ್ಬೇಕು ಬಗ್ಗೆ ಮಾತಾಡ್ತಾ ಇದ್ದಾರೆ ಸರ್ ಬೇರೆ ಶಾಸಕರು.
ಸಂದೇಶ. ಇದೆಲ್ಲ ಆದ ನಂತರದಲ್ಲಿ ತಕ್ಕ ಮಟ್ಟಿಗೆ ತಹಬದಿಗೆ ಬಂದಿತ್ತು ಕುರ್ಚಿ ಕಲಹ. ಆದ್ರೆ ಯತೀಂದ್ರ ಸಿದ್ದರಾಮಯ್ಯನವರ ನಿನ್ನೆಯ ಹೇಳಿಕೆ ಇದೀಗ ಮತ್ತೊಮ್ಮೆ ಕುರ್ಚಿ ಕಾದಾಟದ ವಿಚಾರವನ್ನ ಬಡಿದೆಬ್ಬಿಸಿದೆ. ಕುರ್ಚಿ ಕುರುಕ್ಷೇತ್ರದಲ್ಲಿ ಮತ್ತೆ ಕಿಚ್ಚು ಹೊತ್ತಿಸಿದ್ದಾರೆ ಖುದ್ದು ಸಿಎಂ ಪುತ್ರ. 5 ವರ್ಷವೂ ನಮ್ಮಪ್ಪನೇ ಸಿಎಂ ಅಂತ ಹೇಳಿ ಎಂಎಲ್ಸಿ ಯತೀಂದ್ರ ನಿನ್ನೆ ಹೇಳಿಕೆಯನ್ನ ನೀಡಿದ್ರು. ಇದಕ್ಕೆ ಕಾಂಗ್ರೆಸ್ ಪಾಳೆಯ, ಅದರಲ್ಲೂ ಬಹಳ ಮುಖ್ಯವಾಗಿ ಡಿಕೆ ಶಿವಕುಮಾರ್ ಅವರ ಬಣದ ನಾಯಕರು ಉರಿದು ಕೆಂಡವಾಗ್ತಾ ಇದ್ದಾರೆ. ಡಾಕ್ಟರ್ ಯತೀಂದ್ರ ಅವರ ಹೇಳಿಕೆ ಸಂಚಲನಕ್ಕೆ ಕಾರಣವಾಗಿದೆ. ಅಧಿವೇಶನ ನಡೆಯುವ ಸಂದರ್ಭದಲ್ಲೇನೆ ಈ ರೀತಿಯಾದ ಹೇಳಿಕೆಯನ್ನ ಯತೀಂದ್ರ ಸಿದ್ದರಾಮಯ್ಯನವರು ಕೊಟ್ಟಿದ್ಯಾಕೆ? ಯತೀಂದ್ರ ಸಿದ್ದರಾಮಯ್ಯನವರೇ ಬೈ ಫ್ಲೋ ಈ ಮಾತನ್ನ ಹೇಳ್ಬಿಟ್ರ ಅಥವಾ ಬೈ ಫೋರ್ಸ್ ಅವ್ರ ಕೈಲಿ ಯಾರಾದ್ರೂ ಅಧಿವೇಶನದ ಸಂದರ್ಭದಲ್ಲೇ ಈ ಮಾತನ್ನ ಹೇಳುವಂತೆ ಮಾಡಿದ್ರ? ಈಗೊಂದು ಅನುಮಾನಕ್ಕೆ ಕಾರಣವಾಗ್ತಾ ಇದೆ ಈ ಹೇಳಿಕೆ. ಯತೀಂದ್ರ ಅವರು ನಿನ್ನೆ ಕೊಟ್ಟ ಹೇಳಿಕೆ ಏನು, ಅದಕ್ಕೆ ಇವತ್ತು ಕೊಟ್ಟ ಸ್ಪಷ್ಟನೆ ಏನು, ಅದೆರಡು ಮತ್ತೊಮ್ಮೆ ನಿಮ್ಮ ಮುಂದೆ.
ಬೆಳಗ್ಗೆನೆ ಮಾತಾಡಿದೀನಲ್ಲ, ಮತ್ತಿನ್ನೇನು?
ಸಿದ್ದರಾಮಯ್ಯ 5 ವರ್ಷ ಸಿಎಂ ಆಗಿರ್ತಾರೆ ಅಂತ ತಾವು ಇವತ್ತು ಮತ್ತೆ ಹೇಳಿಕೆಯನ್ನು ಕೊಟ್ಟಿದ್ರಿ.
ನಾ ಮೊದ್ಲಿಂದಾನು ಅದನ್ನ ಹೇಳ್ತೀನಿ, ಅದ್ರೊಳಗೇನು ಹೊಸದೇನಿಲ್ವಲ್ಲ. ನನಗೆ ಅನ್ಸೋದು ಆಸ್ ಆಫ್ now ಯಾವುದೇ ಲೀಡರ್ಶಿಪ್ ಬದಲಾವಣೆ ಬಗ್ಗೆ ಇಲ್ಲ. ಸೊ ಹಾಗಾಗಿ ಅವ್ರು 5 ವರ್ಷ ಪೂರೈಸ್ತಾರೆ ಅನ್ನೋ ನಂಬಿಕೆ ಇದೆ ಅಂತ ಹೇಳಿದೆ. ಹೈಕಮಾಂಡ್ ಹಲವಾರು ವಿಷಯಗಳಿಗೆ ಕರೀತಾರೆ, ಸೊ ಹೋಗಿ ಮಾತಾಡ್ಕೊಂಡ್ ಬರ್ತಾರೆ. ಈಗಿರೋ ಇಲ್ಲಿ ಏನ್ ಪರಿಸ್ಥಿತಿ ಅದನ್ನ ತಿಳಿಸ್ತಾರೆ.
5 ವರ್ಷ ಬದಲಾವಣೆ ಇಲ್ಲ, ಬದಲಾವಣೆ ಇಲ್ಲ.
ನನಗೆ ನನ್ನ ಪ್ರಕಾರ ಆ ಬದಲಾವಣೆ ಆಗುತ್ತೆ.
ಅಕಸ್ಮಾತ್ ಬದಲಾವಣೆಗೆ ಹೈಕಮಾಂಡ್ ಮುಂದಾದ್ರೆ ಏನಾಗ್ಬೋದು?
ಅಲ್ಲ, ಈಗಲೇ ಯಾತಕ್ಕೆ ಹಾಗಾಗ್ಬೋದು ಹೀಗಾಗ್ಬೋದು ಅಂತ ಯಾಕೆ ಇದ್ರ ಬಗ್ಗೆ ಯೋಚನೆ ಮಾಡ್ಬೇಕು?
ಯಾಕಂದ್ರೆ ಒಂದು ಸಣ್ಣ
ಊಹಾಪೋಹಗಳ ಬಗ್ಗೆ ಈಗಾಗಲೇ ನಾವು ಅದ್ರ ಬಗ್ಗೆ ಕ್ರಿಯೆ
ಮೀಟಿಂಗ್ ಆಯ್ತು.
ಅದನ್ನ ಗಂಭೀರವಾಗಿ ತಗೊಳ್ಳುವಂತ ಅವಶ್ಯಕತೆ ಇಲ್ಲ
ಅಲ್ಲ, ಪ್ರತಿ ಬಾರಿ ಪ್ರತಿಯೊಬ್ರು ಏನಾದ್ರೂ ಹೇಳೋದಕ್ಕೆಲ್ಲ ನಾ ಪ್ರತಿಕ್ರಿಯೆ ಮಾಡ್ಕೊಂಡು ಕೂತ್ಕೊಳ್ಳೋದಕ್ಕಾಗಲ್ಲ. ನಾನು ಏನ್ ಹೇಳ್ಬೇಕು ಅಂತ ಹೇಳಾಗಿದೆ.
ಅಲ್ಲ ಸರ್. ನಿಮ್ಮ ಶಾಸಕರು ಹೇಳ್ತಾ ಇರುವಂತದ್ದು ಅದಕ್ಕೆ ಅವ್ರು ಹೇಳ್ತಾ ಇರೋದು ಅಂತಂದ್ರೆ ಸಿಎಂ ಪ್ರಸ್ತಾಪ ನಿಮಗೆ ಆಲ್ರೆಡಿ ಹೇಳಿದ್ದಾರೆ.
ಏನೇ ನೀನಾದ್ರೂ ಯಾರು ಏನಾದ್ರೂ ಹೇಳಿ, ಇದಕ್ಕೆ ಮತ್ತೆ ಇನ್ನೇನು ಪ್ರತಿಕ್ರಿಯೆ ಇಲ್ಲ. ಯಾರು ಏನಾದ್ರೂ ಹೇಳಿ, ನಾನು ಹೇಳ್ಬೇಕಾಗಿ ನಾನು ಹೇಳಾಗಿದೆ, ಮತ್ತಿನ್ಯಾರಿಗೂ ಪ್ರತಿಕ್ರಿಯೆ ಕೊಡೋದಿಲ್ಲ.
ಸರ್, ಇವತ್ತಿನ ಸಿಎಲ್ಪಿ ನಾವು ಇದನ್ನ ಪ್ರಸ್ತಾಪ ಮಾಡ್ತೀವಿ, ಯಾರಾದ್ರೂ ಅಷ್ಟೇ MLCಗಳ ಮಾತಿಗೆ ಯಾಕೆ ಇಷ್ಟೊಂದು ಗಂಭೀರವಾಗಿ ತಗೋಬೇಕು ಅಂತ ಅವ್ರು ಹೇಳ್ತಿರೋದು.
ಆಯ್ತು, ಮಾತಾಡ್ಲಿ ಬಿಡಿ.
ಅದಕ್ಕೆ ತಾವು ಇದನ್ನ ಯಾವ ರೀತಿ ನೋಡ್ತೀರಿ?
ನಾ ಹೇಳಿದ್ನಲ್ಲ, ಏನ್ ಹೇಳ್ಬೇಕಾಗಿದೆ ಅದು ಹೇಳಾಗಿದೆ. ನಾ ಮತ್ತೆ ಯಾವುದಕ್ಕೂ ಪ್ರತಿಕ್ರಿಯೆ ಮಾಡೋದಿಲ್ಲ. Thank you, thank you, thank you. Usually CLP ಅಲ್ಲಿ ಅದೆಲ್ಲ ಚರ್ಚೆ ಆಗೋದಿಲ್ಲ. CLP ಚರ್ಚೆ ಆಗೋ ವಿಷಯಗಳೇ ಬೇರೆ. ಅಲ್ಲಿ ಅಧಿವೇಶನ ಟೈಮಲ್ಲಿ ಆಗೋ CLP meeting ನಲ್ಲಿ ಅಧಿವೇಶನದಲ್ಲಿ ಯಾವ ವಿಚಾರಗಳನ್ನ ನಾವು ಚರ್ಚೆ ಮಾಡಬೇಕು, ಮತ್ತೆ ಪ್ರತಿಪಕ್ಷಗಳು ಏನಾದ್ರು ಟೀಕೆ ಮಾಡೋದಕ್ಕೆ ಯಾವ ರೀತಿ ಉತ್ತರ ಕೊಡಬೇಕು, ಅದ್ರ ಬಗ್ಗೆ ಚರ್ಚೆ ಆಗುತ್ತೆ. ನನ್ಗೆ ಗೊತ್ತಿರೋ ಹಾಗೆ ಚರ್ಚೆ ಮಾಡಿದ್ರೆ ನೋಡೋಣ.
ಅಲ್ಲ ಸರ್, ತಮ್ಮ ಹೇಳಿಕೆ ಈಗಲೂ ಭದ್ರವಾಗಿದ್ದೀರಿ ಸರ್?
ಹಾಗಾದ್ರೆ ನಾನು ಏನು ರೆಸ್ಪಾನ್ಸ್ ಮಾಡಲಿ, ಏನ್ ಹೇಳ್ಬೇಕು ಎಲ್ಲ ನಿನ್ನೆ ಹೇಳಾಗಿದೆ.
ಅಲ್ಲ, ತಮ್ಮ ಹೇಳಿಕೆ ಈಗಲೂ ಭದ್ರವಾಗಿದ್ದೀರಾ ಅಂತ ಸರ್ ಹೇಳಿದ್ರಿ ಸರ್.
ಹೇಳಾಗಿದೆ,
ಆದ್ರೆ ಸರ್, ತಮಗೆ ನೋಟಿಸ್ ಕೊಡ್ಬೇಕು ಬಗ್ಗೆ ಮಾತಾಡ್ತಾ ಇದ್ದಾರೆ ಸರ್ ಬೇರೆ ಶಾಸಕರು.
ನೋಡೋಣ.